ಆ್ಯಂಡ್ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿನೇ ಹಾಕ್ಬೇಡ್ರಿ, ಕಮ್ಮಿನ ಹಾಕ್ಬೇಡ್ರಿ, ನನ್ನ ಕೈಯಲ್ಲಿ ಗೊತ್ತಾಗಲ್ಲ, ಜಾಸ್ತಿನೇ ಬಿದ್ದು ಬಿಡ್ತದೆ. ಹಿಂಗೆ ಇವಾಗೆಲ್ಲ ಉದ್ರಿ ಟೈಮ್ದಾಗೆಲ್ಲ ಬೇಡ ಅಂತ ನನ್ನ ಅನಿಸಿಕೆ. ಏನಂತೀರ? ಹ್ಞೂ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಟೈಪ್ ಆಗ್ಯದ, ಬಟ್ ಅದು ಟೇಸ್ಟಿ ಇರ್ತದೆ, ಸಹಿ ಇರ್ತದೆ, ಇದು ಖಾರ ಇರ್ತದೆ, ಅದೇ ಡಿಫ್ರೆನ್ಸ. ನಿಮ್ಮ ಬೈಗೆ ಆದಷ್ಟು ಬೇಗ ಒಂದು ಒಬ್ಬ ದೊಡ್ಡ ಸ್ಟಾರ್ ಮಾಡ್ತೀರ ಅಂತ ಅಂದ್ಕೊಂಡು ನಿಮಗೋಸ್ಕರ ಒಂದು ಸ್ಟಾರ್ ಮಾಡೀನಿ. ಏನೋ ಮಿಸ್ ಹೊಡೆಯತ್ತದ ಗಾಯ್ಸ್, ನಮ್ದ್ರಾಗ ಯಾಕೋ ಏನೋ ಮಿಸ್ ಹೊಡೆಯತ್ತದ, ಬಟ್ ಏನಂತ ಗೊತ್ತಾಗಲ್ಲ ಅದು. Hey guys, welcome welcome back to my channel. ನೀವು ನೋಡ್ತಾ ಇದ್ದಾರೆ CRAZY INSAAN. ಇವತ್ತಿನ ದಿನ ಶುರುವಾಗಿದ್ದು ಬೆಳಗ್ಗೆ ಅಂತೂ ಅಲ್ಲ, ಇದು ವ್ಲಾಗ್ ಸ್ಟಾರ್ಟ್ ಆಗಿದೆ ಸಂಜೆ ನಾಲ್ಕು ಗಂಟೆಯಿಂದ. ಬೆಳಗ್ಗೆಯಿಂದ ಮಲ್ಕೊಂಡ್ಬಿಟ್ಟಿದ್ದೆ ನಾನು, ನಿಮ್ಗೆ ಗೊತ್ತಲ್ಲ, ಎದ್ದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹಾಳಾಗಿದಲ್ಲ. ಅದ್ರ ಸಲುವಾಗಿ ಇವತ್ತು ಸಂಡೇ ಹಂಗು ಅದಕ್ಕೆ ಎದ್ದಿರಲಿಲ್ಲ. ಮಿನಿ ವ್ಲಾಗ್ ಆದಾಗ ಎಂಟು ಗಂಟೆಗೆ ಹೇಳಬೇಕಿತ್ತು, ಬಟ್ ಹೇಳೋದಾಗಲಿಲ್ಲ ನನಗೆ. ಆ ಚಾಲೆಂಜ್ ಚಾಲೆಂಜ್ ಅನ್ಕೋತ ಹೋಗಿ ನಂದು ಹೆಲ್ತ್ ಹಾಳಾಗುತ್ತೆ. ಅದ್ರ ಸಲುವಾಗಿ ಒಂದೊಂದು ದಿನ ಚಾಲೆಂಜ್ ಮಿಸ್ ಆಗುತ್ತೆ, ಆದರೆ ವಿಡಿಯೋ ಮಿಸ್ ಆಗಲ್ಲ, ಚಾಲೆಂಜ್ ಮಿಸ್ ಆಗುತ್ತೆ, ಚಾಲೆಂಜ್ ಒಳಗಿರೋ ರೂಲ್ಸ್ಗಳು ಮಿಸ್ ಆಗುತ್ತವೆ ಅಷ್ಟೇ ಗಾಯ್ಸ್. ಇವಾಗ ಬೆಳಗ್ಗೆ ಒಂದಿಷ್ಟು ಚಹಾ ಮಾಡಿಕೊಂಡು ಕುಡಿದು ಒಂದಿಷ್ಟು ನಾಷ್ಟ ಮಾಡಿಕೊಂಡು ಕೂತಿದ್ದೆ. ಇವಾಗ ನಾಷ್ಟ ಮಧ್ಯಾಹ್ನ ಇದೆಲ್ಲ ಹಸುವಾಗಿ ಸಿಕ್ಕಾಪಟ್ಟೆ ಹಸುವಾಯಿತು. ಅದ್ರ ಸಲುವಾಗಿ ಒಂದಿಷ್ಟು ಬ್ಯಾಳೆ ಸಾಂಬಾರು ಅದು ಏನಾರ ಮಾಡ್ಕೊಂಡ್ರೈತೈತೆ ನೋಡತ್ತೀನಿ, ಮಾಡ್ಕೊಳಕತ್ತೀನಿ. ಆ್ಯಂಡ್ ಇಷ್ಟೊಂದು ಬಟ್ಟೆ ಅದಾವ, ಇವೆಲ್ಲ ಬಟ್ಟೆ ಒಗಿಲಕ್ಕೆ ಹಾಕಬೇಕು, ಅಂದರೆ ನೆನೆ ಇಡ್ಬೇಕು ಇವಾಗ ಒಗಿಲ ಒಗೆಯೋ ಸಲುವಾಗಿ. ಬರೀ ಇವಾಗ ಅದಿಷ್ಟು ಅಡುಗೆ ಮಾಡ್ಕೊತೀನಿ ಅಂತ ಅಡುಗೆ ಮಾಡ್ಕೊಂಡು ಆ್ಯಂಡ್ ನೈಟ ಒಂದಿಷ್ಟು ಊಟ ಬೇರೆ ಮಾಡೋಣಂತ. ಯಾಕಪ್ಪ ಇವ ಹಿಂಗೆ ಇದು ಹಾಕೊಂಡಿತ್ತಾನಪ್ಪ ಅನ್ಕೊಬಂಡಿರ್ಬೋದು ನೀವು, ಇವ ಏನು ಅಂತಂತೆ. ನಾನು ಬಿಜಾಪುರದಾಗ ಇವತ್ತು ಯಾಕೋ ತಾವಾಡ್ತ ಮಳೆ ಹೊಡ್ಯಕತ್ತ ರೀ ನೋಡ್ರಿ. ಮಾತಾಡಕತ್ರಿ, ಮಾತಾಡ್ತಾ ಮಾತಾಡ್ತಾ ಮತ್ತೆ ಮಳೆ ಬರಕತ್ತು ಜಸ್ಟ್ ಗಾಯ್ಸ್. ಹಂಗೆ ಮಳೆ ಬರತ್ತದ, ಚಂತನ ಮಳೆ ಬರತ್ತದ, ಅದ್ರ ಸಲುವಾಗಿ ತಂಡಿ ಬಿಡತ್ತ ಕಂಡಾಪಟ್ಟಿ. ಬರ್ರಿ ಪಟಕ್ಕ ಅಂತ ಇದೊಂದಿಷ್ಟು ಅಡುಗೆ ಮಾಡ್ಕೋತೀನಿ, ಅಡುಗೆ ಮಾಡ್ಕೊಂಡ್ಕೆ ತಿಂತೀನಿ ಅಂತ ತಿಂದು ಸಂಜೆ ಒಂದಿಷ್ಟು ಏನಾರು Snacks ಮಾಡ್ಕೊಂಬಂತ, ಏನಾದರೂ ಕುರಾಪತಿ ಸ್ನ್ಯಾಕ್ಸ್ಗಳು ಮಾಡ್ಕೊಂಬಂತ. ಇವತ್ತು ಸಂಡೇ ಎಲ್ಲ ಯಾಕಡೆ ಹೋಗೋದಾಗಿಲ್ಲ, ಆ್ಯಂಡ್ ಮಳೆ ಒಂದು ಸಿಕ್ಕಾಪಟ್ಟೆ ಐತೆ, ತಾಬಡ್ ತಗೊಂಡು ಮಳೆ ಹೊಡೆಯೋದು, ಅದ್ರ ಸಲುವಾಗಿ ಎಲ್ಲಿ ಹೋಗೋದಾಗಿಲ್ಲ. ಅದ್ರ ಸಲುವಾಗಿ ಇವತ್ತೊಂದಿಷ್ಟು ಏನಾದರೂ Snacks ಮಾಡ್ಕೊಳ್ಳೋಂತ ನೀವು ನಿಮ್ಮನ್ನು ತೋರಿಸ್ತೀನಿ. Snacks ಏನಪ್ಪ ಹೆಂಗೆ ಮಾಡ್ಕೋತೀನಿ ಏನು ತಿಂತೀನಿ ಅನ್ನೋದು. ಬರ್ರಿ Snacks ಮಾಡ್ಕೊಳಮ. ಆ್ಯಂಡ್ ಸೊ ಅಡುಗೆ ಮಾಡ್ಕೋತೀನಿ, ಅಡುಗೆ ಮಾಡ್ಕೊಳಕ್ಕೆ ಊಟ ಮಾಡ್ಕೊಂಡು ಗಾಯ್ಸ್. ಹಸು ಭಾಳ ಕಂಡಾಪಟ್ಟೆ ಗಾಯ್ಸ್. ಊಟ ಅಂತೂ ರೆಡಿ ಮಾಡ್ಕೊಂಡೆ. ತೊಗರಿಬೇಳೆ ಮತ್ತು ಇನ್ನೊಂದು ಎರಡು ಮೂರು ಬ್ಯಾಳೆ ಥರ ಮಿಕ್ಸ್ ಮಾಡಿಕೊಂಡು ಒಂದಿಟ್ಟು ಸಾಂಬಾರು ಮಾಡ್ಕೊಂಡೇನಿ, ಶಿಸ್ತಾಗಿ ಯಾವ್ದಾರು ರೊಟ್ಟಿ ಮಾಡ್ಕೊಂಡು ಅದನ್ನೇ ಸಪಾಸಟ್ ಮಾಡ್ತೀನಿ ಗಾಯ್ಸ್. ಬೆಳಗ್ಗೆ ಏನು ತಿಂದಿಲ್ಲ, ಅಂದರೆ ನಾಷ್ಟ ಸ್ವಲ್ಪ ತಿಂದೀನಿ, ಅದ್ರ ಸಲಿಂದ ಹಸು ಆಗ್ಯದ. ಫಟಾಫಟ್ ಅಂತ ಸಪಾಸಟ್ ಮಾಡ್ತೀನಿ. Wait guys.
A few moments later.
Guys ಇವಾಗ ರೆಡಿ ಆಗೀನಿ. ಸಂಜೆ ಈವ್ನಿಂಗಲ್ಲಿ ಈ ಥರ ಜಿಟ್ಟಿ ಜಿಟ್ಟಿ ಮಳೆ ಒಳಗೆ ಏನಾದರೂ Snacks ಮಾಡ್ಕೊಂಡು ತಿನ್ಬೇಕನ್ನೋ ಪ್ಲ್ಯಾನ. ಜಿಟ್ಟಿ ಜಿಟ್ಟಿ ಮಳೆ ಹೊಂಟದ, ಅದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಗಳು ತಂದೆ ಇಲ್ಲ ನನ್ನ ಹತ್ರ ಇಲ್ಲ ಗಾಯ್ಸ್. ಸ್ವಲ್ಪ ಸ್ವಲ್ಪ ಇಷ್ಟೇ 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 ಒಂದು ಇಂಗ್ರೀಡಿಯೆಂಟಿಂದ ತಯಾರಾಗುವಂಥ ಒಂದು Snacks ಮಾಡಿ ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ ಫುಲ್ಲ ಇಂಥ ಮಳ್ಯಾಗ ತಣ್ಣಗೆ ಬಿಸಿ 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 Snacks ಚಹಾ ಕುಡ್ಕೋ ತಿಂದ್ರೆ ಏನು ಮಜಾ ಅಂದ್ರಿ ಗಾಯ್ಸ್ ನೋಡುವಂತ್ರ ಅಂತ. ಅದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ ಬೇಕಾಗಿಲ್ಲ, ನಿಮ್ಮ ಮನ್ಯಾಗ ಇರ್ತಾವೆಲ್ಲ. ನಾ ಬ್ಯಾಚುಲರ, ನಮ್ಮ ಮನ್ಯಾಗ ಏನೂ ಇಲ್ಲ ಆ ಟೈಪ, ನಿಮ್ಮ ಮನೆಗಳ್ದಾಗ ಇರ್ತಾವ. ಯಾವುದೋ ಒಂದು ಸಣ್ಣ ಹುಡುಗನೂ ಮಾಡ್ಬೋದು, ಅಷ್ಟು ಈಸಿ. ಬರ್ರಿ ಏನನ್ನೋದು ಹೆಂಗೆ ಅನ್ನೋದು ಎಲ್ಲ ತೋರಿಸ್ತೀನಿ ಗಾಯ್ಸ್ ನಿಮ್ಗೆ. ಇವಾಗ ಹೋಗಿ ತೊಗೊಂಬರಮಂತ ಅದು ಹೇಳ್ತಾ ಇದ್ದೀನಲ್ಲ, ಅದನ್ನು ತೊಗೊಂಬಂದ್ಬಿಟ್ಟು ನಿಮಗೆ ಲಾಸ್ಟಲ್ಲಿ ಮಾಡೋ ತೋರಿಸ್ತೀನಿ ಅಂತ. ಇವಾಗ ಒಂದಿಷ್ಟು ಆಲೂಗಡ್ಡೆ ತೊಗೊಂಬರ್ಬೇಕು, ಅದ್ರ ಸಲುವಾಗಿ ರೆಡಿ ಆಗೀನಿ. ಬರ್ರಿ ಇವಾಗ ಹೋಗಮಂತ. ಮಳೆ ಅಂತೂ ಬರಾಕತ್ತದ ಸಣ್ಣಗೆ ಜಿಟಿ ಜಿಟಿ. ಗಾಯ್ಸ್ ಹೋಗಿ ತೊಗೊಂಡು ಒಂದಿನೇ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ ಉಳಿದಿದೆಲ್ಲ ಮನೆಗೆ ಅದ. ಇವಾಗ ಮಾಡೋ ಪ್ರಕ್ರಿಯೆ ಶುರುವಾಗುತ್ತಾ, ಕುಂತು ನೋಡ್ರಿ ಗಾಯ್ಸ್. ಅದು ಆಲೂಗಡ್ಡೆ ಕುದಿಲಕ್ಕೆ ಹಾಕ್ಬೇಕಾಗಿದ್ದು ಮೇನ್ಲಿ ಕುಕ್ಕರ್ದಾಗ, ಬಟ್ ಕುಕ್ಕರ್ದಾಗ ನಾನು ಇವಾಗ ಸಾಂಬಾರು ಮಾಡೀನಿ, ಏನು ಮಾಡ್ಬೇಕು ತಿಳಿಲಿಲ್ಲ. ಅದನ್ನು ಮತ್ತೆ ವಾಪಸ್ ಬೇರೆ ಬಾಂಡ್ಲಿಗೆ ಟ್ರಾನ್ಸ್ಫರ್ ಮಾಡ್ಬೇಕು. ಇವಾಗ ಟ್ರಾನ್ಸ್ಫರ್ ಮಾಡಿ ಅಪ್ಪ ವಾಪಸ್ ಐತಲ್ಲ ಅದು ಐತಲ್ಲ ಕುದಿಲಕ್ಕೆ ಇಡಬೇಕು ಆಲೂಗಡ್ಡೆನ. ಬರ್ರಿ ಇವಾಗ ಫಟ ಫಟ ಅಂತ ಹೇಳಿದ್ರೆ ಆಲೂಗಡ್ಡೆ ಕುದಿಲಕ್ಕೆ ಇಡ್ತೀನಿ. ಕುದಿಲಕ್ಕಿಟ್ಟು ಮ್ಯಾಶ್ ಮಾಡಕ್ಕೆ ಸಿಗ್ತೀನಿ ಅಂತ. ಮ್ಯಾಶ್ ಮಾಡಾಕ ಏನೇನು ಆಗಬೇಕು ಏನೇನಿಲ್ಲ ಅಂತ ಹೇಳ್ತಿರ್ತಾರಲ್ಲ, ಆ ಟೈಮ್ದಾಗ ಸಿಗ್ತೀನಿ ಗೈಸ್. ಇವಾಗೆಲ್ಲ ಕುದಿರೋ ಟೈಮ್ದಾಗೆಲ್ಲ ಬೇಡ ಅಂತ ನನ್ನ ಅನಿಸಿಕೆ. ಏನಂತೀರ?
ಎಂತದು ಇಲ್ಲ.
ನಾನು ಸಣ್ಣಗೆ ಕುದ್ಸೀನಿ ಚೆಂದಾಗೆ, ಇದ್ರೊಳಗೆ ಮ್ಯಾಶ್ ಮಾಡ್ಬೇಕು ಗೈಸ್ ಪೂರಕ ಪೂರ. ಗೈಸ್ ಒಂದು ಪೌಪಟ ಆಗ್ಬಿಟ್ಟ ನನ್ನ ಜೊತೆ. ಏನಪ್ಪ ಅಂದ್ರೆ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಬೇಕಂತ ಇದೆಲ್ಲ ರೆಡಿ ಮಾಡೀನಿ. ಇವಾಗ ನೆನಪಾಗಿದೆ ಅಕ್ಕಿ ಹಿಟ್ಟ ಇಲ್ಲ ಗೈಸ್ ನನ್ನ ಹತ್ರ. ಯಪ್ಪೋ ಯಪ್ಪ, ಅಕ್ಕಿ ಹಿಟ್ಟ ಇಲ್ಲ. ಅಕ್ಕಿ ಹಿಟ್ಟಿದ್ರೆ ಮೇನ್ ಅದು, ಅಕ್ಕಿ ಹಿಟ್ಟು ಮೇನ್ ಅದ. ಅದಕ್ಕೆ ಆಲೂಗಡ್ಡೆ ಯಾವ ಥರ ಮೇನ್ ಅಲ್ಲ ಅದೇ ಥರ ಅಕ್ಕಿ ಹಿಟ್ಟು ಮೇನ್ ಅದ. ಈಗ ಅಕ್ಕಿ ಹಿಟ್ಟೇ ಇಲ್ಲ ನನ್ನ ಹತ್ರ. ಇವಾಗ ನನ್ನ ಹತ್ರ ಒಂದು ತಲೆಯಾಗ ಒಂದು ಓಡಾತದ, ಏನಪ್ಪ ಅಂದ್ರೆ ಅಕ್ಕಿ ಅದಾವಲ್ಲ, ಅಕ್ಕಿನೇ ಹಿಟ್ಟು ಮಾಡ್ಬೇಕಂತ ಹೇಳಿ ಮಿಕ್ಸರ್ಗೆ ಹಾಕ್ಯಾರೆ. I think ಆಗ್ತಾವಿಲ್ಲ ನೋಡಮಂತ, let's see ನೋಡಮಂತ. ಇವಾಗ ಚೆಕ್ ಮಾಡಮ್ ಗೈಸ್. ಇವಾಗ ಅಕ್ಕಿನ ಮಿಕ್ಸರ್ಗೆ ಹಾಕಮಂತ, ಅದನ್ನು ರೆಡಿ ಆಗುತ್ತೋ ಇಲ್ಲೋ, ಹಿಟ್ಟು ಆಗುತ್ತೋ ಇಲ್ಲೋ, ಏನೋ ಏನಾಗುತ್ತೋ ನೋಡಮಂತ. ನಾ ಏನಾದರೂ ಒಂದು ಕೆಲಸ ಮಾಡಕತ್ತಂದ್ರೆ ಈ ಥರ ಹಾಲೇ ಬೇಕು. ಹಾಲಿಲ್ಲಂದ್ರೆ ನನ್ನ ಕೆಲಸ ಇಷ್ಟು ಚಂದ ಅದೇ ನಾ ಯಾಕೆ ಇಷ್ಟು ಚಂದ ಹಾಲಕತ್ತದ ಅಂತ ಹೇಳ್ತಾರೆ. ಏನೋ ಒಂದು ಹಾಲೇ ಬೇಕು ನನ್ನ ಜೊತೆ ಪೋಪಟ್ ಫಟಾಫಟ್ ಅಂತ ಹೇಳಿ ಅದೆಲ್ಲ ಮಿಕ್ಸರ್ಗೆ ಹಾಕಿ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊಂತಾರೆ ಗೈಸ್. ಅಕ್ಕಿ ಹಿಟ್ಟಂತೂ ಕಂಪ್ಲೀಟ್ ಆಯಿತು. ಹಿಟ್ಟು ಆಗ್ಯದ, ಅದೆಲ್ಲ ನಡೀತದ, ಎಷ್ಟು ಬೇಕು ಅಷ್ಟು ಆಗ್ತದ, ಕರೆಕ್ಟ್ ಆಗ್ಯದ. ಅದನ್ನು ಹಿಟ್ಟು ಅದಕ್ಕೆ ಹಾಕಿ ಶಿಸ್ತಾಗಿ ಐತಲ್ಲ ಕಲ್ಸಮಂತ. ಇವಾಗ ಮುಂದಿಂದೆಲ್ಲ ಪ್ರೊಸೀಜರ್ ಅಲ್ಲಿ ಕುಂತ ನೋಡ್ರಿ, ಏನೇನು ಹಾಕ್ಬೇಕು ಅನ್ನೋದೆಲ್ಲ ಹೇಳ್ತೀನಂತ. ಇದು ಎಲ್ಲ ರೆಸಿಪಿಗಳು ಹೇಳ್ತೀನಿ ನಿಮಗೆ. ಫುಲ್ಲ ಭಾಳ ಸರಳದ ರೆಸಿಪಿ, ಇಷ್ಟೇ ಇಷ್ಟ ಅದ, ಅದಕ್ಕೆ ಎಲ್ಲ ಹೇಳ್ತೀನಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಮಾಡಿರಿ, ಮನ್ಯಾಗ ಮಾಡ್ಕೊಂಡು ತಿನ್ನಿರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗೈಸ್, ಇದಕ್ಕೆ ಫಸ್ಟ್ ನಾವು ಏನು ಹಾಕ್ಬೇಕಂದ್ರೆ, ಇದಕ್ಕೆ ನಿಮ್ಮ ಹತ್ರ ಇದ್ದರೆ ಹಾಕ್ರಿ, ಇಲ್ಲಾಂದ್ರೆ ಬಿಡಿ. ಇದು ಸುಮ್ಮ ನಿಮ್ಮ ಇಷ್ಟ, ನಿಮ್ಮ ಇಷ್ಟ ಪ್ರಕಾರ. ಆರಿಗೇನೋ ಇಲ್ಲಿ ಬಿಜಾಪುರದವ್ರು ಯಾರಾದರೂ ಇಲ್ಲ ಸಿಟಿಯವ್ರು ನೋಡ್ತಿದ್ರಿ ಅಂದ್ರೆ ಹಾಕ್ರಿ, ಹಳ್ಳಿಯವ್ರು ನೋಡ್ತಿದ್ರಿ ಅಂದ್ರೆ ಸಿಗೋದು ಸ್ವಲ್ಪ ಡೌಟ್ ಆ ಕಡೆ ಸೈಡ್. ಅದ್ರಲ್ಲಿಂದ ಆರಿಗೇನೋ ಹಾಕ್ರಿ ಫಸ್ಟ್. ಆ್ಯಂಡ್ ಇದನ್ನು ಚಿಲ್ಲಿ ಫ್ಲೇಕ್ಸ್ ಅಂತ ಬರ್ತದ, ಇದನ್ನು ನಿಮ್ಮ ಇಷ್ಟ ಗೈಸ್. ನೋಡ್ರಿ, ಈ ಸಿಕ್ಕರೆ ಹಾಕ್ರಿ ಚಿಲ್ಲಿ ಫ್ಲೇಕ್ಸ್. ಆ್ಯಂಡ್ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿನೇ ಹಾಕ್ಬೇಡ್ರಿ, ಕಮ್ಮಿನ ಹಾಕ್ಬೇಡ್ರಿ, ನನ್ನ ಕೈಯಲ್ಲಿ ಗೊತ್ತಾಗಲ್ಲ, ಜಾಸ್ತಿನೇ ಬಿದ್ದು ಬಿಡ್ತದೆ. ಸ್ವಲ್ಪ ಖಾರ ಗೈಸ್, ರೆಡ್ ಚಿಲ್ಲಿ ಇದು ಐತಲ್ಲ ನೋಡಿ ಹಾಕ್ರಿ, ನಿಮ್ಮ ಇಷ್ಟ, ನಿಮ್ಮ ರುಚಿಗೆ ತಕ್ಕಟ್ಟು ಹಾಕ್ರಿ. ನಮ್ಗೆ ಎಷ್ಟು ಬೇಕು ನಾವು ಅಷ್ಟು ಹಾಕೋತೀವಿ ಗೈಸ್. ಖಾರ ಹಾಕಿಂದ ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕಬೇಕಿತ್ತು, ಬಟ್ ನನಗೆ ಹಸಿಮೆಣ್ಸಿನ್ಕಾಯಿ ತರೋದು ನೆನಪಾಗಿಲ್ಲ. ಮನ್ಯಾಗ ಅದಾವ ಅನ್ಕೊಂಡಿದ್ದೆ, ಬಟ್ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಹೋಗಿರೆ ಈ ಥರ ಮೆಣಸಿನ್ಕಾಯಿ ಆಗ್ಯಾವ, ನಾ ಏನು ಅಡುಗೆ ಮಾಡ್ಲಾರ್ದಕ್ಕವು. ಅದ್ರ ಸಲಿಂದ ಮೆಣಸಿನ್ಕಾಯಿ ನನ್ನ ಕಡೆಯಿಂದ ಕ್ಯಾನ್ಸಲ್. ನಿಮ್ಮ ಕಡೆಯಿಂದ ಹಸಿಮೆಣ್ಸಿನ್ಕಾಯಿ ಇದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಲಾಸ್ಟಲ್ಲಿ ಗಾಯ್ಸ್ ಅಕ್ಕಿ ಹಿಟ್ಟು, ನನ್ನ ಅಕ್ಕಿ ಹಿಟ್ಟು ಅಂತ ಕರೆಕ್ಟ್ ಆಗ್ಯದ ಅನ್ಕೋತೀನಿ. ಬರೀ ಗಾಯ್ಸ್, ಇದನ್ನ ಐತಲ್ಲ ಚಂದ ಕಲಸ್ಬೇಕು, ಹಿಟ್ಟು ಕಲಸ್ದಂಗೆ. ಗಾಯ್ಸ್, ಇನ್ನೊಂದು ನೆನಪೇ ಇರಲಿಲ್ಲ ನನಗೆ, ಇದಕ್ಕೆ ಇದು ಹಾಕಬೇಕು ಅರಿಶಿಣ. ಟ್ರೆಂಡಿಂಗ್ ನಡ್ದಲ್ಲ, ಟ್ರೆಂಡಿಂಗ್ ಟ್ರೆಂಡಿಂಗ್ ಅರಿಶಿಣ ಹಾಕ್ಬೇಕು ಅದಕ್ಕೆ. ಇದನ್ನ ಐತಲ್ಲ ಗಾಯ್ಸ್, ಶಿಸ್ತಿಗೆ ಹಾಕ ಹಾಕಿ ಎಲ್ಲ ಶಿಸ್ತು ಕಲಿಸ್ತೀನಿ, ಕಲಿಸ್ಕೆ ಸಿಗ್ತೀನಿ ತಡ್ರಿ ಗಾಯ್ಸ್. ಸ್ವಲ್ಪ ಎಲ್ಲ ಫಸ್ಟ್ ಚಂದ ಕಲಿಸ್ತೀನಿ, ಕಲಿಸಿ ಲಾಸ್ಟಲ್ಲಿ ಸಿಗ್ತೀನಿ ಅಂತ ನಿಮಗೆ. ಗಾಯ್ಸ್, ಎಲ್ಲ ಈ ಶೇಪಿಗೆ ರೆಡಿ ಮಾಡೀನಿ ಎಲ್ಲ. ಹ್ಞೂ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಟೈಪ್ ಆಗ್ಯದ, ಬಟ್ ಅದು ಟೇಸ್ಟಿ ಇರ್ತದೆ, ಸಹಿ ಇರ್ತದೆ, ಇದು ಖಾರ ಇರ್ತದೆ ಅದೇ. ಬರೀ ಗಾಯ್ಸ್, ಇದನ್ನು ಐತಲ್ಲ ಹುರಿಬೇಕೀಗ, ಡೀಪ್ ಫ್ರೈ ಮಾಡ್ಬೇಕು. ಅದನ್ನು ಫ್ರೈ ಮಾಡೋದು ತೋರಿಸ್ತೀನಿ ಇವಾಗ ನಿಮಗೆ ಗಾಯ್ಸ್. ಇವಾಗ ಇದನ್ನು ಡೀಪ್ ಫ್ರೈ ಮಾಡೋವಂಥ ಎಣ್ಣೆ ಕಾದದ. ಫಸ್ಟ್ ಟ್ರಯಲ್ ಎಣ್ಣೆ ಕುದ್ದೋದಿಲ್ಲ ಗಾಯ್ಸ್. ಅಯ್ಯೋ, ನನ್ನ ಹತ್ರ ಇದೊಂದು ಹಿಂಗೆ ಅದು ಹುರಿತಾರಲ್ಲ ಅದು ಇಲ್ಲ ಗಾಯ್ಸ್, ಅದ್ರ ಸಹ ಇದು ಇದು ಯೂಸ್ ಮಾಡಕತ್ತೀನಿ. ಏನು ಮಾಡ್ತಾರೆ ಬಡವರು,
मैं गरीब हूँ, मैं गरीब हूँ।
ಒಂದು ಹುರಿದು ನೋಡಮಂತ ಅದು ಚಂದ ಅನಿಸ್ತಾರೆ, ಮತ್ತು ಪಟ ಪಟ ಹಾಕ್ಲಕ್ಕೆ ಬರ್ತದೆ ಒಳಗೆ. ಇದೇನೋ ಗಾಯ್ಸ್ ಹೊರಗೆ ಬಿಡ್ಲತ್ತ, ಒಟ್ಟು ಬಿಡ್ಲಕತ್ತು ಗಾಯ್ಸ್. ಏನೋ ಮಿಸ್ ಹೊಡಿತಿದ್ದೆ ಗಾಯ್ಸ್, ಏನೋ ಮಿಸ್ ಹೊಡಿತಿದ್ದೆ ಗಾಯ್ಸ್, ಏನೋ ಮಿಸ್ ಹೊಡಿತಿದ್ದೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಾಯ್ಸ್. ಇವಾಗ ಇನ್ನೊಂದು ಸಲ ಟ್ರೈ ಮಾಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ ಅದು ಕಡಲೆ ಹಿಟ್ಟೊಳಗೆ ಸ್ವಲ್ಪ ಹಿಂಗೆ ಸಿರಪ್ ಮಾಡ್ಕೆ ಅದ್ರ ಮೇಲೆ ಒಂದು ಕೋಟಿಂಗ್ ಮಾಡಕತ್ತೀನಿ. ಏನಾಗುತ್ತೆ ನೋಡೋಣ ಬರ್ರಿ ಗಾಯ್ಸ್. ಫಸ್ಟ್ ಅದು ಹುರಿಬೇಕೀಗ, ಫಸ್ಟ್ ಹಾಕ್ತೀನಿ ಈಗ. ಇದು ಏನಾಗುತ್ತೆ ನಾವು ಅಪ್ಪೋ ಸಕ್ಸಸ್ ಆಗಂಗೆ ಕಾಣಲ್ಲ ಗಾಯ್ಸ್. ಏನೋ ಮಿಸ್ ಹೊಡಿತೈತಿ ಗಾಯ್ಸ್, ಏನೋ ಮಿಸ್ ಹೊಡಿತೈತಿ, ಏನೋ ಮಿಸ್ ಹೊಡ್ಯತ್ತದ ಗಾಯ್ಸ್. ನಮ್ದ್ರಾಗ ಯಾಕೋ ಏನೋ ಮಿಸ್ ಹೊಡ್ಯತ್ತದ, ಬಟ್ ಏನಂತ ಗೊತ್ತಾಗಲ್ಲ ಅದು
ನಮಗೆಲ್ಲ ಗೊತ್ತಾಗೋಯ್ತು.
ಗಾಯ್ಸ್.
ಏನಂತಾರೆ ಈವ್ನಿಂಗ್ Snacks ಮಾಡಕ್ಕೆ ಹೋಗಿರೆ ನೈಟೇ ಆಯ್ತು ಹೊರತು ಇನ್ನೂ ಸ್ನ್ಯಾಕ್ಸೇ ಆಗಿಲ್ಲ ಗೈಸ್. ನೋಡ್ರಿ, ಎಲ್ಲ ಎಣ್ಣೆ ಹಾಳಾಯ್ತು, ಎಲ್ಲ ಹಾಳಾಯ್ತು ಗೈಸ್. ಹ್ಞೂ
बेटा, तुमसे ना हो पाएगा।
ಸೀದಾ ಬಜಿನೇ ಮಾಡ್ಕೊಂಬಿಟ್ರೆ ಅದ್ರೊಳಗೆ ಹಿಟ್ಟು ತಂದೀನಿ, ಅದರೊಳಗೆ ಎದಕ್ಕೆ ಬಿಟ್ಟು ಬಿಡ್ತೀನಿ. ಏನು ಮಾಡಿದ್ರೆ ಗಾಯ್ಸ್ ವೇಸ್ಟ್ ಆಗುತ್ತೆ, ಎಲ್ಲ ವೇಸ್ಟ್ ಆಗುತ್ತೆ ಸರ್, ಎಣ್ಣೆ ವೇಸ್ಟ್ ಆಗಿದೆ, ಎಲ್ಲ ವೇಸ್ಟ್ ಆಗಿದೆ. ಅದ್ರ ಜೊತೆ ಹಿಂಗೆ ಏನು ಬರೀ ಸೊ ಡೈರೆಕ್ಟ್ ಮಾಡ್ತೀನಿ ಬರ್ರಿ. ಅದೆಲ್ಲ ಎಣ್ಣೆ ಚೇಂಜ್ ಮಾಡ್ಬೇಕು ಇವಾಗ. ಆ ಎಣ್ಣೆ ಒಂದರನ್ನೇ ತೆಗೆದಿಟ್ಟು ಮತ್ತೆ ವಾಪಸ್ ಎಣ್ಣೆ ಹಾಕಿ
ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್. ಇವಾಗ ಅದನ್ನೇ ಬಜ್ಜಿ ಟೈಪ್ ಮಾಡ್ಕೊಳತ್ತೀನಿ. ಬಜ್ಜಿನೂ ರೆಡಿ ಚಂದ ರೆಡಿ ಆಗಲ್ಲ ಇವಾಗ, ಏನೋ ಗೊತ್ತಿಲ್ಲ ಗೈಸ್, ಏನೋ ಮಿಸ್ ಮಾಡೀನಿ. ನಾನು ಕೆಲಸ ಮಾಡಿದ್ರೆ ಒಂದು ಸಕ್ಸಸ್ ಆಗಲ್ಲ ನನಗೆ ಗೊತ್ತು. ಹಿಂಗೆ ಏನಾರ ಒಂದು ಪೊಪ್ಪಟ್ಟು ಆಗೇ ಬಿಡ್ತದೆ ನಮ್ಮ ಜೊತೆ. ಅದಕ್ಕೆ ನೋಡಮಂತ ಒಂದಿಷ್ಟು ಮಾಡೀನಿ, ಅವೇನು ತಿನ್ನಮಂತ ಕುಂತ್ಕರೆ
A few inches later.
Guys. ಎಲ್ಲ ಕಷ್ಟಪಟ್ಟು ಏನೋ ಮಾಡ್ಕೊಂಡು ಮಾಡಿಕೊಂಡು ರೆಡಿ ಮಾಡೀನಿ. ಬಟ್ ಸಂಜೆ Snacks ಮಾಡೋಕೆ ಹೋಗಿ ನೈಟ್ ಹತ್ತು ಗಂಟೆ ಆದಾಗ ಗೈಸ್. ಇವಾಗ ಅದೆಲ್ಲ ಕೆಲಸ ಏನು ಮಾಡ್ತಾರೆ ಗೈಸ್, ನಾವು ಮಾಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಹ್ಞೂ ಒಂದು ತಿಳಿಯಲಾಗ್ಯದ ಗೈಸ್. ಬರ್ರಿ, ಅದೇ ಸ್ವಲ್ಪ ಬಜ್ಜಿ ಟೈಪ್ ಆಗ್ಯದ. ಆ್ಯಂಡ್ Snacks ಕೊಟ್ಟಿರೋ ತೆಳಗಿಂದ ಮನೆಯವರು, ಅದನ್ನು Snacks ಒಂದು ಇನ್ನೊಂದು ಕೊಟ್ಟಿದ್ರು, ಅದು ಖಾಲಿ ಮಾಡಿದೆ. ಈ ಸದ ಮಾವಿನ ಹಣ್ಣು ಅದ ಆ್ಯಂಡ್ ಈ Snacks ಅದಾವ. ಬರ್ರಿ, ಇದ್ರ ಮೇಲೆ ಒಂದಿಟ್ಟು ಚಾಟ್ ಮಸಾಲ ಹೊಡೆದಿನಿ, ಸಾಸ್ ಹಚ್ಕೊಂಡು ನೀವು ತಿನ್ರಿ ಫಸ್ಟ್.
I am sorry, Babu.
ಇವಾಗ ನಾನು ತಿಂತೀನಿ ಗಾಯ್ಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಲ್ಲ ವೇಸ್ಟ್, ಎಣ್ಣೆ ವೇಸ್ಟ್, ಎಲ್ಲ ವೇಸ್ಟ್, ಎಲ್ಲ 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 ವೇಸ್ಟ್ ಆಗಿದೆ ಗೈಸ್. ಬರ್ರಿ, ನಾನು ತಿಂದು ಮುಗಿಸ್ತೀನಿ. ಆಮೇಲೆ ನಾನು ಮಿನಿ ಬ್ಲಾಗಿಗೆ ವಾಯ್ಸ್ ಕೊಡ್ಬೇಕು, ಅಜ್ಜಿ ಬೀಳ್ತು ಸ್ವಲ್ಪ ತಿಂತೀನಿ ಗೈಸ್. ಅದಂತೂ ಏನೂ ಸರಿನೇ ಆಗಿರಲಿಲ್ಲ. ನೀವು ಯಾರು ಟ್ರೈ ಮಾಡಬೇಡ್ರಿ, ಟ್ರೈ ಮಾಡಿರಿ ಬಟ್ ನಿಮ್ಮ ಅಂದಾಜನ್ಯಾಗ ಮಾಡಿರಿ. ನನಗಂತೂ ಬರ್ ಮಾಡೋಕೆ ಬಂದಿಲ್ಲ ಅದು. ಏನು ಮಿಸ್ ಮಾಡಿದ್ದೆ ಅನ್ನೋದನ್ನು ಕಮೆಂಟ್ ಮಾಡಿರಿ ಗೈಸ್. ಆ್ಯಂಡ್ ನೋಡ್ರಿ ಇಲ್ಲಿ ಈ ಕಡೆ ಅದನ್ನು ಸಕ್ಸಸ್ ಆಗಲಿಲ್ಲ, ಈ ಕಡೆ ಇಷ್ಟೊಂದು ಮೊಸರು ಮಾಡಿದೆ, ಮತ್ತು ಎಲ್ಲ ಕಿಚನ್ ಹಾಲತ್ತಂತೂ ಈ ಪರಿ ಮಾಡಿಟ್ಟಿನಿ. ಇದೆಲ್ಲ ನಾಳೆ ಬೆಳಗ್ಗೆನೇ ಕ್ಲೀನ್ ಮಾಡ್ಬೇಕು ಗೈಸ್, ಇಲ್ಲಾಂದ್ರೆ ಆಗಲ್ಲ. ಆ್ಯಂಡ್ ಬಟ್ಟೆ ತೊಳಿತೀನಿ, ಅದನ್ನು ಬಟ್ಟೆ ತೊಳೆದಿಲ್ಲ. ಒಂದು ಸ್ನ್ಯಾಕ್ಸಿನ ಕತೆ ಅನ್ನಂಗಾಗ್ಯದ ಗೈಸ್ ಇವತ್ತಿಂದು. ಒಂದು Snacks ಮಾಡೋಕೆ ಹೋಗಿ ಈ ಪರಿ ಆಗ್ಯದ. ಸಂಜೆ Snacks ತಿನ್ಬೇಕು ಅನ್ನೋ ಏನೋ ಒಂದು ಆಸೆದಿಂದ ಸುಮ್ಮನೆ ಅಂಗಡಿ ತಂದು ತಿಂದ್ರೆ ಮುಗ್ದೈತಿತ್ತು. ಬರೀ ಗೈಸ್, ಏನೋ ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ನೀವು ಕೂಡ ಶೇರ್ ಮಾಡೀವಿ. ಆ್ಯಂಡ್ ಬರ್ರಿ, ಇವಾಗ ವಿಡಿಯೋ ಎಂಡ್ ಮಾಡೋ ಸಮಯ. I hope ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, subscribe ಮಾಡ್ಕೊಳ್ಳೋ ಮರಿಬೇಡ್ರಿ. ನಿಮ್ಗೆ ಇಷ್ಟ ಆದರೆ ಅಷ್ಟೇ ಲೈಕ್ ಮಾಡಿರಿ, ನಿಮ್ಗೇನು ಫೋರ್ಸ್ ಮಾಡಲ್ಲ. ಮತ್ತೆ ನಾಳೆ ವಿಡಿಯೋ ಸಿಗೋಂತ, ಅಲ್ಲಿವರೆಗೂ ಲವ್ you all. Jai Hind, Jai Karnataka ಮಾತೆ.
ಅಷ್ಟೇ.